ಗೈಸ್, ನಾನು ಹೇಳ್ದೆ ಅಲ್ಲ, ನಾನು ಮ್ಯಾರಥಾನ್ಗೆ ರಿಜಿಸ್ಟರ್ ಮಾಡಿದ್ದೀನಿ. ಅಂದರೆ 5 + 1, 6 ಮೆಂಬರ್ಸ್ನ. ಸೊ ಅದಕ್ಕೆ ನಾವು ರಿಜಿಸ್ಟರ್ ಮಾಡೋ ಟೈಮಲ್ಲೇ ಟೀ ಶರ್ಟ್ ಮತ್ತು ಟೀ ಶರ್ಟ್ ಸೈಜ್ನ ಕೊಟ್ಟಿರ್ತೀವಿ. ಅದನ್ನು ನಾನು ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಮ್ಮ 5K running ಇದೆ ಸೆಪ್ಟೆಂಬರ್ 21, ಅದಕ್ಕೋಸ್ಕರ.
ಗೈಸ್, ಎಷ್ಟೊಂದು ಜನ ಇದ್ದಾರೆ ನೋಡಿ, ಎಷ್ಟೊಂದು ಜನ ತಗೊಂಡಿದ್ದಾರೆ. ಆ್ಯಕ್ಚುಲಿ ನೀವು ನೋಡ್ಬೋದು 10K 5K ಎಲ್ಲ ಇದೆ. ಬಟ್ ನನ್ನ ಟೀ ಶರ್ಟ್ ಇಲ್ಲಿ ಸಿಕ್ಕಿಲ್ಲ. ಸೊ ನಾನು ಇವಾಗ ಬೇರೆ ಆಫೀಸ್ಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಏನಂದರೆ ಈವನ್ ವಯಸ್ಸಾದವರೆಲ್ಲ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರ ಮುಂದೆ ನಾವು ಓಡಿಲ್ಲ ಅಂದರೆ ಅಷ್ಟೇ, ಮರ್ಯಾದೆ ಹೋಗುತ್ತೆ.
ಗೈಸ್, ಈ ರನ್ನಿಂಗಿಗೋಸ್ಕರ 66,000 ಜನ 21 ಕಂಟ್ರಿಲಿ ರಿಜಿಸ್ಟರ್ ಮಾಡಿದ್ದಾರೆ. ಸೊ ನಾನು ಹೋಗ್ತಿರೋದು ಫಸ್ಟ್ ಟೈಮ್, ಬಟ್ ತುಂಬ ಜನ ತುಂಬ ವರ್ಷಗಳಿಂದ ಹೋಗ್ತಾ ಇದ್ದಾರೆ ಅಂತೆ. ಅಲ್ಲಿ ಕ್ರೌಡ್ ನೋಡಿದ್ರೆ ಏಜ್ ಆದವರು ಮತ್ತು ಚಿಕ್ಕವರು, ಚಿಕ್ಕ ಮಕ್ಕಳನ್ನ, ಈವನ್ ಕಿಡ್ಸ್ನ ಕೂಡ ನಾವು ರಿಜಿಸ್ಟರ್ ಮಾಡ್ಬೋದು. ಸೊ ನನಗೆ ಇಲ್ಲಿ ಟೀ ಶರ್ಟ್ಗಳು ಸಿಗಲಿಲ್ಲ, ಅದು ಇನ್ನೊಂದು ಆಫೀಸ್ಗೆ ಹೋಗಿದೆ ಅಂತೆ. ಅಂದರೆ ನಾನು ಕೊಟ್ಟಿದ್ದು ಅಡ್ರೆಸ್ ಬೇರೆ, ಬಟ್ ಅಲ್ಲಿ ಹೋಗಿರೋದು ಬೇರೆ. ಸೊ ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ.
ನಮ್ಮ ಕೆಫೆಟೇರಿಯಾ ನೋಡಿ ಗೈಸ್, ಇಲ್ಲಿ ಒಂದು ಗಾರ್ಡನ್ ಇದೆ, ತೋರಿಸ್ತೀನಿ ನಿಮಗೆ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ಇಲ್ಲೂ ಕೂಡ ಇದೆ ಅಲ್ಲ, ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ. ಎಷ್ಟೊಂದು ಗಿಡಗಳಿದೆ ನೋಡಿ, ವೆರೈಟಿ ವೆರೈಟಿ. ಇಲ್ಲೇನೆ 4 ವೆರೈಟಿ ಇದೆ. ಸೊ ಇದು ಪಲಾವ್ ಎಲೆ ಅಲ್ಲ, ಪಲಾವ್ ಎಲೆ ಅನ್ಕೊಂಡ್ಬಿಟ್ಟಿರ. ಯಪ್ಪ, ಸಖತ್ತಾಗಿ ಮೇಂಟೈನ್ ಮಾಡಿದಾರಲ್ಲ.
ಬ್ರೋ, ಎರಡು ಎಲ್ಲೋ ಎರಡು ಎಲ್ಲಿ ಕೊಟ್ಬಿಡಿ.
ನೋಡಿ ಗೈಸ್, ಇಸ್ಕೊಂಡು ಬಂದಿದ್ದೀನಿ ಟೀ ಶರ್ಟ್. ಆ್ಯಕ್ಚುಲಿ ಗೊತ್ತಿಲ್ಲ ಹೇಗಿದೆ ಅಂತ, ಓಪನ್ ಮಾಡಿ ತೋರಿಸ್ತೀನಿ. 6 ಇದೆ ಇದರಲ್ಲಿ.
ಗೈಸ್, ಏನು ಗೊತ್ತಾ, ಇವತ್ತು ನಾವು ರನ್ನಿಂಗ್ ಹೋಗಿದ್ವಿ. ಆ್ಯಕ್ಚುಲಿ ಇವತ್ತು ಓಕೆ ಇಲ್ಲ, ಬಟ್ ಇರೋದು ಸೆಪ್ಟೆಂಬರ್ 21. ಸೊ ಗೊತ್ತಿಲ್ಲ, <laughs> I mean ನಾಳೆನೇ ಅದು ಹೇಗೆ ಮಾಡ್ತೀವಿ ಅಂತ. ಎಸ್ಪೆಷಲಿ ನಾನೇ, ಅವರೆಲ್ಲರೂ ಓಕೆ ಇದ್ದಾರೆ, ಎಲ್ಲರೂ ಚೆನ್ನಾಗಿ ಓಡ್ತಾ ಇದ್ದಾರೆ, ಬಟ್ ನಾನೇ ಇವಾಗ ಓಕೆ ಇಲ್ಲ. ನೋಡೋಣ ಗೈಸ್ ಹೆಂಗಿರುತ್ತೆ ಅಂತ ಹೇಳಿ, ಓಕೆನಾ?
ಗೈಸ್, ನಾನು ಸ್ವಲ್ಪ ಐಟಮ್ಸ್ನ ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಹೇಳಿದ್ದೀನಿ. ಸೊ ಇದು ಅಂದರೆ ತುಂಬ ಐಟಮ್ಸ್ ಇದೆ ಆ್ಯಕ್ಚುಲಿ. ನಾನಿನ್ನು ರಿವ್ಯೂ ಮಾಡೋಕ್ಕೆ. ನಾನು ನೋಡಿಬಿಟ್ಟು ನಿಮಗೂ ಹೇಳ್ತೀನಿ ಹೇಗಿದೆ ಅಂತ ಹೇಳಿ. ಇನ್ ಕೇಸ್ ನಿಮಗೂ ಇಷ್ಟ ಆದರೆ ತಗೋಬೋದು. ಬಟ್ಟೆ ನಾನು ತುಂಬ ಕಡಿಮೆ ತೊಗೊಳ್ಳೋದು. ಅದರಲ್ಲಿ ಇರೋದೆಲ್ಲ ಏನಂದರೆ ಮನೆಗೆ ಬೇಕಾಗುವಂಥ ವಸ್ತುಗಳು. ಸೊ ಬನ್ನಿ, ನಿಮಗೂ ತೋರಿಸ್ತೀನಿ. ಸೊ ಗೈಸ್, ಸ್ಟಾರ್ಟ್ ಮಾಡೋಣ ವೀಡಿಯೋನ. ಅಂದರೆ ಏನೇನು ಐಟಮ್ಸ್ ಇದೆ ಅಂತೇಳಿ ತೋರಿಸ್ತೀನಿ. ಇನ್ ಕೇಸ್ ನಿಮಗೆ ಇಷ್ಟ ಆದರೆ ನೀವು ಆರ್ಡ್ರ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಗೈಸ್, ಸ್ಟಾರ್ಟ್ ಮಾಡೋಣ. ಸೊ ಏನೇನು ಐಟಮ್ಸ್ ಬಂದಿದೆ ಅಂತ ತೋರಿಸ್ತೀನಿ ನಿಮಗೂ. ಆ್ಯಕ್ಚುಲಿ ಇನ್ನೂ ಬರೋಕ್ಕಿದೆ. ದಿನ ಮನೆಗೆ ಒಂದೊಂದು ಆರ್ಡ್ರ್ ಬರುತ್ತೆ. ತಗೋಬೇಕಿದ್ರೆ ಒಂಥರ ಆಗುತ್ತೆ, ಏನಕ್ಕಿಂತ ಅಷ್ಟೊಂದು ಆರ್ಡ್ರ್ ಬರುತ್ತೆ. ಬಟ್ ಯಾವುದು ನಾನು ಬಟ್ಟೆ ನನಗೋಸ್ಕರ ಅಂತ ಆರ್ಡ್ರ್ ಮಾಡೋದೇ ಇಲ್ಲ. ಎಲ್ಲಾನು ನಾನೇನಂದರೆ ಶಾಪ್ಗೆ ಹೋಗೋದು ತುಂಬ ಕಡಿಮೆ. ಅಂದರೆ ನಾನು ಅಂಗಡಿಗಳಿಗೆ ಹೋಗಿ ತಗೊಳ್ಳೋದು ತುಂಬ ಅಂದರೆ ತುಂಬ ಕಡಿಮೆ. ಮತ್ತು ರೇಟ್ ಸಿಕ್ಕಾಪಟ್ಟೆ ಇರುತ್ತೆ. ಕಂಪೇರಿಟಿವ್ಲಿ ನೀವು ಆನ್ಲೈನಲ್ಲಿ ತಗೋಬೇಕಾದ್ರೆ ಕಡಿಮೆನೇ ಇರುತ್ತೆ, ಅಂದರೆ ತುಂಬಾ ಕಡಿಮೆ ಇರುತ್ತೆ. ನಾನು ಕಂಪೇರ್ ಮಾಡಿದ್ದೀನಿ ಕೂಡ. ಸೊ ಹಾಗಾಗಿ ನಾನು ಆಫ್ಲೈನ್ ಶಾಪಿಂಗ್ ಕಂಪ್ಲೀಟಾಗಿ ನಿಲ್ಲಿಸ್ಬಿಟ್ಟಿದ್ದೀನಿ. ಎಲ್ಲೋ ತುಂಬ ಅರ್ಜೆಂಟ್ ಅಂದರೆ ಮಾತ್ರ ಹೋಗಿ ಎಲ್ಲನೂ ತೊಗೊಂಡ್ಬಿಡ್ತೀನಿ. ಅದರ್ವೈಸ್ ಎಲ್ಲನೂ ಆಲ್ಮೋಸ್ಟ್ ಆನ್ಲೈನಲ್ಲೇ ಮಾಡ್ತೀನಿ. ಏನಂದರೆ ನಾನು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ವಾಪಸ್ ಹಾಕ್ತೀನಿ, ಇಷ್ಟ ಆಗಿಲ್ಲ ಅಂದರೆ ಮತ್ತೆ ಬೇರೆ ಬುಕ್ ಮಾಡ್ತೀನಿ. ಸೊ ನಂಗೆ ತುಂಬ ಟೈಮ್ ಇದೆ, ಹಾಗಾಗಿ ಅದೆಲ್ಲನೂ ಮಾಡ್ತೀನಿ. ನಿಮ್ಮ ಹತ್ರ ಟೈಮ್ ಇದ್ದರೆ ನೀವು ಮಾಡ್ಬೋದು, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಬಂದ್ಬಿಟ್ಟು ಏನಪ್ಪ ಇದು ನನಗೆ ಮರ್ತೋಗ್ಬಿಟ್ಟಿದೆ. ಇದೇನೆಂದರೆ ಆಲ್ಮಂಡ್ಸ್. ಇದು ಹ್ಯಾಪಿಲೋ ಇದು ಕಂಪನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ನಂದು ಇದು ಥರ್ಡ್ ಆರ್ ಫೋರ್ತ್ ಪರ್ಚೇಸ್ ಅನಿಸುತ್ತೆ. ನಾನು ಮುಂಚೆನೇ ತೊಗೊಂಡಿದ್ದೀನಿ. ಇದರ ರೇಟ್ ನನಗೆ ಮರ್ತೋಗಿದೆ. ಮೇ ಬಿ ಇಲ್ಲಿ 295 ಇದೆ. ಗೊತ್ತಿಲ್ಲ ನಾನು ಎಷ್ಟು ಪೇ ಮಾಡಿದ್ದೀನಿ ಅಂತೇಳಿ. ಬಟ್ ತುಂಬ ಚೆನ್ನಾಗಿದೆ ಬ್ರ್ಯಾಂಡ್. ಚೆನ್ನಾಗಂದರೆ ಕ್ವಾಲಿಟಿ ಚೆನ್ನಾಗಿದೆ. ಸೊ ಅದಾದಮೇಲೆ ಇನ್ನು ಒಂದು ನೆಕ್ಸ್ಟ್ ಬಂದುಬಿಟ್ಟು ಇದು ಆ್ಯಂಬ್ರೇನ್ ಅಂತ ಹೇಳಿ ಪವರ್ ಬ್ಯಾಂಕ್ ತೊಗೊಂಡಿದ್ದೀನಿ. ಇದು 10,000 mAh ಅಷ್ಟೇ. ಏನಂದರೆ ಬಜೆಟ್ ಫ್ರೆಂಡ್ಲಿ ಇದೆ. ಸೊ ತುಂಬ ಏನು ಕಾಸ್ಟ್ಲಿ ಇಲ್ಲ, ಅದಕ್ಕೆ ಇದು ಪರ್ಚೇಸ್ ಮಾಡಿದೆ. ನನಗೆ ಪವರ್ ಬ್ಯಾಂಕ್ ಅಂದರೆ ಚಾರ್ಜ್ ಇಶ್ಯೂ ಬರ್ತಾಯಿತ್ತು. ಸೊ ಒಂದು ಪವರ್ ಬ್ಯಾಂಕ್ ಬೇಕು ಅಂತ ಹೇಳಿ ತೊಗೊಂಡೆ. ನೀವು ಆ್ಯಕ್ಚುಲಾಗಿ ಐಫೋನ್ಗೆ ಹೋದರೆ ಒಂದಿದೆ, ಅದ್ರ ಹೆಸರು ಮರ್ತೋಗಿದೆ, 12,000 ಇದೆ. ಅದು ಒರ್ಜಿನಲ್ ಐಫೋನ್ಗೆ ಯೂಸ್ ಮಾಡೋದು. ನನಗೆ ಅಷ್ಟೆಲ್ಲ ಬಜೆಟ್ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಇದಕ್ಕೆ 1700 ಇತ್ತು. ನನ್ನ ಕಲೀಗೊಬ್ಬರು ರೆಫರ್ ಮಾಡಿದ್ರು, ಇದು ಚೆನ್ನಾಗಿದೆ ಅಂತೇಳಿ. ಸೊ ಇದನ್ನು ತೊಗೊಂಡೆ ನಾನು, ಓಕೆನಾ? ಅದಾದಮೇಲೆ ಇದೇನು ಗೊತ್ತಾ, ಎರಡು ಪುಟಾಣಿ ಬೆಲ್ಟ್ ಇದು. ಅಯ್ಯಯ್ಯೋ, ಒಂದು ಹೋಗ್ಬಿಟ್ಟಿದೆ ಆಲ್ರೆಡಿ. ಇಲ್ಲಿ ನೋಡಿ, ಒಂದು ಆಲ್ರೆಡಿ ಕಿತ್ತೋಗ್ಬಿಟ್ಟಿದೆ, ಕಾಣಿಸ್ತಿದ್ಯಾ? ಇದು ಹೀಗಿರಬೇಕು, ಬಟ್ ಹೀಗಾಗ್ಬಿಟ್ಟಿದೆ. ಸೊ ಇದು ರಿಟರ್ನ್ ಮಾಡಬೇಕು ಗೈಸ್, ಇದು ಬರಲ್ಲ. ಏನಂದರೆ ಇದು ನೀವು ನಾವು ಡ್ರೆಸ್ ಹಾಕ್ಕೊಂಡಾಗ, ಲೈಕ್ ಫ್ರಾಕ್ಸ್ ಏನಾದರೂ ಹಾಕ್ಕೊಂಡಾಗ ಅದ್ರ ಮೇಲೆ ಬೆಲ್ಟ್ ಹಾಕ್ಬೋದು ಅಂತ ಹೇಳಿ ತೊಗೊಂಡೆ. ಏನಾದರೂ ಪಾರ್ಟಿ ವೇರ್ ಔಟ್ಸೈಡ್ ಹೋದಾಗ. ಇದು ಓಕೆ, ಇದು ಚೆನ್ನಾಗಿದೆ, ಕಾಣಿಸ್ತಿದ್ಯಾ? ಸೊ ಇದು ಚೆನ್ನಾಗಿದೆ, ಬಟ್ ಇದು ಇಲ್ಲಿ ನೋಡಿ ಕಿತ್ತೋಗ್ಬಿಟ್ಟಿದೆ. ಸೊ ಇದನ್ನು ವಾಪಸ್ ಹಾಕಬೇಕು. ರಿಟರ್ನ್ ಆಪ್ಷನ್ ಇದೆಯಾ ಗೊತ್ತಿಲ್ಲ, ಮರ್ತೋಗಿದ್ದೀನಿ, ಬಟ್ ವಾಪಸ್ ಹಾಕಲೇಬೇಕು. ಏನು ಮಾಡೋಕ್ಕಾಗುತ್ತಲ್ವ, ಅದು ನಾನು ಇಟ್ಕೊಂಡು. ಅದಾದಮೇಲೆ ಹಾಂ, ಇದೇನೆಂದರೆ, ಅಯ್ಯೋ ಓಪನ್ ಆಗಿಬಿಟ್ಟಿದ್ಯಾ? ಏನಿದೆ ಇಷ್ಟೊಂದು ಗಲೀಜಾಗಿದೆ? ಓ, ಸಿಕ್ಕಾಪಟ್ಟೆ ಧೂಳಿದೆ ಇದ್ರ ಮೇಲೆ. ಇಲ್ಲಿ ನೋಡಿ ಎಷ್ಟೊಂದು ಧೂಳಿದೆ, ನಾನು ನೋಡೇ ಇಲ್ಲ, ಬಂದು ತುಂಬ ದಿನ ಆಯಿತು. ಹಾಂ, ಏನಂದರೆ ಇದು ಪ್ರೋಟೀನ್ ಓಟ್ಸ್. ಯಾವ ಕಂಪನಿ ಅಂದರೆ ಡಾಕ್ಟರ್ ಚಾಯ್ಸ್. ನಾನು ಇದನ್ನು ರಿವ್ಯೂ ನೋಡಿ ತೊಗೊಂಡೆ, ಪ್ರೋಟೀನ್ ಓಟ್ಸ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದು ನೋಡಿದ್ರೆ ಸಿಕ್ಕಾಪಟ್ಟೆ ಧೂಳಿದೆ. ಎಕ್ಸ್ಪೈರಿ ಡೇಟ್ ಏನಿದೆ ಇನ್ನೂ ಇದೆ, 1/5/2026. ಬಟ್ ಸಿಕ್ಕಾಪಟ್ಟೆ ಧೂಳಿದೆ. ಯಪ್ಪ, ಕೈಯಲ್ಲಿ ಹಿಡ್ಕೊಳಕ್ಕಾಗ್ತಾಯಿಲ್ಲ ಅಷ್ಟು. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ನನಗೋಸ್ಕರ ತೊಗೊಂಡಿರೋದು ಅಂತಂದರೆ ಒಂದೇ ಒಂದು, ಅದನ್ನೇನೋ ಓಪನ್ ಮಾಡಿಲ್ಲ. ಏನಂದರೆ ಇದು ಒನ್ ಡ್ರೆಸ್. ಇದು ರಿವ್ಯೂಸ್ ಎಲ್ಲ ಚೆಕ್ ಮಾಡಿದಾಗ ಚೆನ್ನಾಗಿತ್ತು. ಸೊ ಇದು ತೊಗೊಂಡಿದ್ದೀನಿ, ಗೊತ್ತಿಲ್ಲ ಗೈಸ್ ಹೆಂಗಿದೆ ಇದು ಅಂತ, ಓಪನ್ ಕೂಡ ಮಾಡಿಲ್ಲ, ಹಾಕಿ ನೋಡಬೇಕು. ಅದಾದಮೇಲೆ ಬಂದ್ಬಿಟ್ಟು ಅದಾದಮೇಲೆ ಏನಂದರೆ, ಇವಾಗ ನಿಮ್ಮ ಹತ್ರ ಬೆಡ್ಶೀಟ್ಸ್ ಮತ್ತು ಏನಾದರೂ ಆಲ್ಬಮ್ ಇದೆ, ಅದನ್ನೆಲ್ಲ ಹಾಕಿಡಬೇಕು ಅಂದರೆ ಲೈಕ್ ಅವ್ರು ಕವರ್ ಕೊಡ್ತಾರೆ, ಬಟ್ ಸ್ಟಿಲ್ ನೀವು ಇನ್ನೂ ಸೇಫ್ಟಿ ಮಾಡಬೇಕು ಅಂತಂದರೆ ಅಂತ ಹೇಳಿ ನಾನು ಕವರ್ಸ್ನ ಆರ್ಡ್ರ್ ಮಾಡಿದ್ದೀನಿ. ಇದನ್ನು ಓಪನ್ ಮಾಡಿಲ್ಲ ನಾನು. ಸೊ ಏನಂದರೆ ಇದು ಫುಲ್ ಕವರ್ಸ್. ಈ ಕವರಲ್ಲಿ ಅದನ್ನು ಹಾಕಿಡಬೇಕು, ಆಲ್ಬಮ್ ಆಗಿರ್ಬೋದು, ಬೆಡ್ಶೀಟ್ಸ್ ಆಗಿರ್ಬೋದು, ಹಾಕಿಡೋಣ ಅಂತೇಳಿ ಆರ್ಡ್ರ್ ಮಾಡಿದ್ದೀನಿ. ಸೊ ಇಷ್ಟು ಬಂದಿದೆ ಗೈಸ್, ಬಟ್ ಇನ್ನೂ ಬರೋಕ್ಕಿದೆ, ಅದು ಮೇ ಬಿ ನಾಳೆ ಹಂಗೆ ಬರುತ್ತೆ. ಅದೇ ನಾನು ಹೇಳ್ದಂಗೆ ನೋಡಿ, ಇಷ್ಟರಲ್ಲಿ ನಾನು ಮಾಡಿರೋದು ಒಂದೇ ಒಂದು ಡ್ರೆಸ್ ಅಷ್ಟೇ, ಅದೂ ವಾಪಸ್ ಹೋಗ್ಬೋದು ನಾನು ಹಾಕಿ ನೋಡಿದಾಗ ಇಷ್ಟ ಆಗಿಲ್ಲ ಅಂತಂದರೆ. ಮಿಕ್ಕಿದ್ದೆಲ್ಲನೂ ನನ್ನ ಏನು ಮನೆಗೆ ಬೇಕೋ ಎಲ್ಲ, ಮತ್ತು ಏನು ಇದೆಲ್ಲ ಡ್ರೈ ಫ್ರೂಟ್ಸ್ ಇದೆ. ಆಮೇಲೆ ಇದು ಪವರ್ ಬ್ಯಾಂಕ್ ಬೇಕೇ ಬೇಕು, ನನ್ನ ಮೊಬೈಲ್ಗೆ ವ್ಲಾಗ್ ಮಾಡಬೇಕಂದ್ರೆ ಚಾರ್ಜ್ ಹೋಗುತ್ತೆ, ಸೊ ಬೇಕೇ ಬೇಕು, ಅದಕ್ಕೋಸ್ಕರ ತರಿಸ್ಕೊಂಡಿದ್ದೀನಿ. ಈ ಥರನೇ ನನ್ನ ಆರ್ಡರ್ಸ್ ಇರುತ್ತೆ. ಬಟ್ ಎಲ್ಲ ಆರ್ಡರ್ಸ್ ಬಂದಾಗಿ ನನಗೊಂಥರ ಏನೋ ಗೊತ್ತಿಲ್ಲ, ಎಷ್ಟು ತೊಗೊತಾಳೆ ಏನೋ ಬಟ್ಟೆನ ಅಂತೇಳಿ. ಬಟ್ ನನ್ನ ಬಟ್ಟೆ ಏನಿಲ್ಲ ಗೈಸ್, ಬಟ್ಟೆ ಇದೊಂದೇ ಇರೋದು.
ಅದು ಬಂದುಬಿಟ್ಟು 350ನೋ ಏನೋ ಸಮಥಿಂಗ್ ಅಷ್ಟೇ, ಏನು ಕಾಸ್ಟ್ಲಿನೂ ಇಲ್ಲ ಅದು. ಅಷ್ಟರಲ್ಲೇ ತೊಗೊಂಡಿದ್ದೀನಿ ನಾನು. ನನ್ನ ಬಟ್ಟೆಗೆ ಇನ್ವೆಸ್ಟ್ ಮಾಡೋದು ತುಂಬ ಕಡಿಮೆ ದುಡ್ಡನ್ನ. ಸೊ ಇಷ್ಟೇ ಗೈಸ್, ಇಷ್ಟು ಆರ್ಡರ್ಸ್ ಬಂದಿದೆ, ನೋಡ್ಕೊಳ್ಳಿ. ನಿಮ್ಗೆ ಯಾವ್ದಾದ್ರು ಲಿಂಕ್ ಬೇಕಿದ್ರೆ ಕೇಳಿ ಕೊಡ್ತೀನಿ. ಬಟ್ ಈ ಕಂಪನಿ ಚೆನ್ನಾಗಿದೆ, ಹ್ಯಾಪಿಲೋ. ನೀವು ಇದರಲ್ಲಿ ನಾನು ಆಲ್ಮಂಡ್ಸ್ ಮಾಡಿದ್ದೀನಿ. ಏ, ಇನ್ನೂ ಒಂದಿದೆ, ಏನಂತಂದರೆ ಆಲ್ಮಂಡ್ಸ್ ಆಯ್ತಲ್ಲ, ಇನ್ನೂ ಒಂದು ಇರಬೇಕಲ್ಲ. ಇನ್ನೂ ಒಂದು ಏನಂದರೆ ಇದಿತ್ತಲ್ಲ, ಗೋಡಂಬಿ ಕೂಡ ಮಾಡಿದ್ದೆ, ಅದು ಬಂದೇ ಇಲ್ಲ ಅಲ್ಲ. ಅಯ್ಯಯ್ಯೋ, ನಾನು ನೋಡ್ಕೊಂಡೇ ಇಲ್ಲ, ಇವತ್ತು ನೋಡ್ಬೇಕು ನಾನು. ಓಕೆ ಗೈಸ್, ಇಷ್ಟೇ, ಬೈ.